ಗಡಿರಾಯಪಳ್ಳಿ ಗ್ರಾಮದಲ್ಲಿ ಅನಧಿಕೃತ ಸರ್ಕಾರಿ ಸ್ಥಳದಲ್ಲಿ ನಿರ್ಮಾಣ ಮಾಡಿದ ಧ್ವಜಕಟ್ಟೆಗಳ ತೆರವು. ಸರ್ಕಾರಿ ಗೌಟನ್ ಖಾಲಿ ಇದ್ದ ಸ್ಥಳದಲ್ಲಿ ಅನಧಿಕೃತವಾಗಿ ಲಿಂಗಾಯತ ಹಾಗೂ ದಲಿತ ಎರಡೂ ಸಮಾಜದವರು ನಿರ್ಮಾಣ ಮಾಡಿದ ಧ್ವಜದ ಕಟ್ಟೆ ತಾಲೂಕಾಡಳಿತ ಹಾಗೂ ಪೊಲೀಸ್ ಇಲಾಖೆ ಬಿಗಿ ಪೊಲೀಸ್ ಬಂದೋಬಸ್ತ್ ಮಧ್ಯೆ ತೆರವುಗೊಳಿಸಿದ ಪ್ರಸಂಗ ಹುಲಸೂರು ತಾಲೂಕಿನ ಗಡಿರಾಯಪಳ್ಳಿ ಗ್ರಾಮದಲ್ಲಿ ಗುರುವಾರ ಜರುಗಿದೆ. ಹುಲಸೂರು ತಾಲೂಕಿನ ಗಡಿರಾಯಪಳ್ಳಿ ಗ್ರಾಮದಲ್ಲಿ ಪ್ರತ್ಯೇಕ ಕಡೆಗಳಲ್ಲಿ ಎರಡೂ ಸಮುದಾಯದ ಜನರು ಸರ್ಕಾರಿ ಸ್ಥಳಗಳಲ್ಲಿ ಲಿಂಗಾಯತ ಸಮುದಾಯದವರಿಂದ ಬಸವಣ್ಣನವರ ಶಟಸ್ಥಲ ಧ್ವಜ ಹಾಗೂ ದಲಿತ ಸಮುದಾಯದವರಿಂದ ನೀಲಿ ಧ್ವಜ ನಿರ್ಮಾಣ ಮಾಡಲಾಗಿತ್ತು. ಅನಧಿಕೃತವಾಗಿ ಧ್ವಜಕಟ್ಟೆಗಳನ್ನು ನಿರ್ಮಾಣ ಮಾಡಿದ ಕಾರಣ ಆಕ್ಷೇಪ ವ್ಯಕ್ತವಾಗಿತ್ತು. ಇದರ ಹಿನ್ನೆಲೆ ಗುರುವಾರ ಹುಲಸೂರು ತಹಸೀಲ್ದಾರ್ ಶಿವಾನಂದ ಮೇತ್ರೆ ಹಾಗೂ ಡಿವೈಎಸ್ಪಿ ಜೆಎಸ್ ನ್ಯಾಮೇಗೌಡರವರ ಅಧಿಕಾರಿಗಳ ನೇತೃತ್ವದಲ್ಲಿ ಗ್ರಾಮದಲ್ಲಿ ಶಾಂತಿ ಕಾಪಾಡುವಂತೆ ಎರಡೂ ಸಮಾಜದ ಮುಖಂಡರಿಗೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಎರಡೂ ಸಮುದಾಯದವರು ಸಹಕರಿಸಿ ಶಾಂತಿ ಕಾಪಾಡುವಲ್ಲಿ ಸಹಕರಿಸಿದರು. ತದನಂತರ ಗುರುವಾರ ಸಂಜೆ ಗ್ರಾಮಕ್ಕೆ ಸಹಾಯಕ ಆಯುಕ್ತರಾದ ಮುಕುಲ್ ಜೈನ್ ರವರು ಭೇಟಿ ನೀಡಿ ಆಕ್ಷೇಪಕ್ಕೆ ಕಾರಣವಾದ ಸ್ಥಳಗಳ ವೀಕ್ಷಿಸಿ ಮಾಹಿತಿ ಪಡೆದುಕೊಂಡು ಎರಡೂ ಸಮುದಾಯದವರು ಸರ್ಕಾರಿ ಸ್ಥಳದಲ್ಲಿ ಅನಧಿಕೃತವಾಗಿ ನಿರ್ಮಾಣಿಸಿದ ಧ್ವಜದ ಕಟ್ಟೆಗಳು ತೆರವುಗೊಳಿಸುವ ಮೂಲಕ ವಿವಾದಕ್ಕೆ ತೆರೆ ಎಳೆಯುವಲ್ಲಿ ಯಶಸ್ವಿಯಾಗಿರುವುದಾಗಿ ಶುಕ್ರವಾರ ತಹಸೀಲ್ದಾರ್ ಶಿವಾನಂದ ಮೇತ್ರೆಯವರು ದೂರವಾಣಿಯಲ್ಲಿ ಮಾತನಾಡಿ ಮಾಹಿತಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತಿ EO Vaijanna Phule, Mantala CPI Krishnakumar Patil, PSI Nagendra Kanmuse, Shivappa Meti, Ambareesh Waghmode, Suvarna Malshetti ಸೇರಿದಂತೆ ಇದಕ್ಕೆ ಸಂಬಂಧಪಟ್ಟ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಸ್ಥಳದಲ್ಲಿ ಉಪಸ್ಥಿತರಿದ್ದರು. ಮುಂಜಾಗ್ರತಾ ಕ್ರಮವಾಗಿ ಗ್ರಾಮದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮುಂದುವರಿಸಲಾಗಿದೆ.
ಸಲುವಾಗಿ ಜಾಗ ಕೊಡೋದಂತಂದ್ರೆ ನಿಮ್ಮಲ್ಲಿ ಕೊರಮೆ ಬರ್ತೀವಿ ಕಡೆ ಹೋಗ್ರಿ ಅನ್ಕೊಳೋದು.
ಆಗಲ್ಲ
ಇನ್ನ ಪೀರಿಯಡ್ ಹೋಗೋದು 2 ತಿಂಗಳು.
ಸರ್, ನಾ ಅದಕ್ಕೆ ಏನಲ್ಲತ್ತಿ ಗೊತ್ತದ ರೀ, ಇವ್ರ ಬಳಿ ಕೋರಂ
ಇಲ್ಲ.
ಹಾ.
ಭರ್ತಿ ಆಯ್ತು ಬಿಡ್ತು ಅದಿಲ್ಲ ಸರ್ ಜಿ.
ಒಂದು ನಿಮಿಷ.
मैं
ಇದು ನಿಮ್ಮ ಮೀಟಿಂಗ್ ಅಲ್ಲಿ ಕೋರಮ್ ಇಲ್ಲ. ಎಷ್ಟು ಸಲ ಆಯ್ತು ಇದು?
ಮುಂದೆ ನಡ್ಸಲಿ ಅವರು.
ಈ ತರ ಒಂದು ಆಗಿದೆ.
ಒಂದು ಆಗಿದೆ ಸರ್.
ಇದು ಎಷ್ಟು ಸಲ
ನೆಕ್ಸ್ಟ್ ಕರೆದೀನಿ.
ಇನ್ನ ಎರಡು, ಇನ್ನ ಎರಡು ಸಲ.
ಬೇಕು? ಪತ್ರ ಬರಿಬೇಕು ಸಿಇಒ ಸಾಬಿಗೆ.
ನಾ IO ಸಾಹೇಬ್ರಿಗೆ ಬರ್ದೀನಿ ಸರ್, ಅಲ್ಲಿ quorum ಭರ್ತಿ ಆಗಿಲ್ಲ ಅಂತ ಬರ್ದಿದ್ದೀನಿ ಸರ್.
EO ಬರೀತಿದ್ದೀರಿ ನೀವು.
ಬರ್ದಿದ್ದೀನಿ. ಅವರು ಒಂದು ಅವ್ರು ರಿಪೋರ್ಟ್ ಕೊಟ್ಟು
तो अब उसमें भी कुछ वो नहीं है। जीपी के मीटिंग में सदस्य यदि कोरम बार बार एब्सेंट होते हैं, ठीक है, सिंपल सी बात है, सीईओ को पावर है डायरेक्ट पूरा सदस्यता कैंसिल करने का।
तीन बार को भी कर दे सकते, उनको दे सकते हैं।
उसमें कोरम फिर अपने आप ही कम हो जाता है।
कोरम ಆಗ್ಲಿಲ್ಲ ಅಂದ್ರೆ ಅಧಿಕಾರಿಗಳು
सर, उनका सदस्यता रहले हमारा क्या होगा सर?
एक बात इधर
वो
अब मैं वही बोल रहा हूँ, वो आपके
ये उनका पास होता है या नहीं होता है वो सेकेंडरी बात है। आप आपका डिपार्टमेंट से आप हेल्प करने का बात कीजिए, हम दूसरे का नहीं करते।
ಅದೇ ಹೇಳಿದ್ರಲ್ಲ, ಸ್ಕೂಲ್
बस, तो फिर ठीक है,
क्यों बोलते हैं इनका ऊपर तो हमको भरोसा नहीं है,
ಎಲ್ಲ ಕಾಲೇಜ್.
चलो।
आपका ऊपर हमको भरोसा है। आप किधर भी हमको एक जगह अच्छी जगह पे वो हम आपका ऊपर भरोसा 100% करते थे।
तो बीओ का है, वीरेश का है,
मैं आपका ऊपर भरोसा करते हैं, आप किधर भी हमको अच्छे से जगह एक स्मारक बनाने के लिए दीजिए।
वीरेश गांव के आसपास कोई भी Available land, government land हो तो के आसपास, गाँव के यहाँ पे सर्वे करके फॉरेस्ट एरिया में कहाँ पे वो डीएफओ मैडम से लेटर लिख के कहाँ ट्रांसफर हो सकता है, वो सब प्रोसीजर दे, ठीक है।
गाँव
एक रिपोर्ट बना, रिपोर्ट बना के मुझे सबमिट कर, ठीक है। एक प्रपोजल बना के तहसीलदार के थ्रू, डायरेक्ट नहीं, थ्रू प्रॉपर चैनल तहसीलदार के थ्रू सबमिट। कोई भी लैंड, गवर्नमेंट लैंड, आप एक बार, लेकिन आपको ट्रिगर आप ही करना पड़ेगा, आपको एक लेटर लिखना पड़ेगा।
लिख के देंगे सर।
और उसके बेसिस पर मैं बीओ से रिपोर्ट लूँगा, है ना? ठीक है। अभी अब लेकिन मैं आपको
सर, लँड म्हणजे आता जवळ म्हणजे आता लँड मध्ये तिकडे होतं सर.
गवर्नमेंट लैंड अलग अलग जगह पे.
पूर्ण आउट ऑफ मध्ये सर. हम सर उधर जाना नहीं आता, आना नहीं आता, उधर कैसा करेंगे सर गवर्नमेंट लैंड?
पंचायत
आपको एक बार रिक्वेस्ट देगी, एक बार सर्वे तो होने दो। आपको यहाँ पे भी जमीन मिला, क्या पता और भी जमीन हो।
ಮೈಂಡ್ ಡೈವರ್ಟ್ ಆಗ್ಬೇಡ್ರಿ.
ಸರ್ವೆ.
ಅವರು ಏನಂತಾರೆ ಕೇಳ್ರಿ, ಮೂರ್ ಮೀಟಿಂಗ್ ಮಾಡ್ತೇವ್, ಮೂರ್ ಮೀಟಿಂಗ್ ಮೆಂಬರ್ ಬಂದಿದ್ರ ಅವ್ರಿಗೆ ಪವರ್ ಅದ, ನಾವು ಮ್ಯಾಕ್ಸಿಮಮ್ ಕೊಡ್ಬೇಕಂತ ಕೆಲಸ ಮಾಡ್ತೀವಿ. ಆಗಲ್ಲ ಹೋದ್ರೆ ಇನ್ ಕೇಸ್ ಮಾತಾಡ್ತಾರ.
ಅವ್ರು ಈಶ್ವರ ನಾವು ಟ್ರೈ ಮಾಡ್ತೀವಿ.
ನಾವು ಅವ್ರಿಗೆ ಏನಲ್ಲ, ಇಲ್ಲೇ ಆಜುಬಾಜು ಸರ್ವೆ ಮಾಡಿದ್ರೆ ಎಲ್ಲರ ಜಾಗ ಸಿಗ್ತದೆ. ಅದೇ ಜಾಗ ಸನಿನೇ ಊರ್ ಹತ್ತಿ ಕೊಡ್ಬೇಕು. ಅವ್ರು ಊರಿಗೆ ಬಿಟ್ರೆ ಊರ್ ಹೊರಗೆ ಹೋಗಲ್ಲ, ಅಲ್ಲಿ ಮಾಡಕ್ ಆಗಲ್ಲ. ಮಾರಕ್ ಮಾಡಕ್ ಆಗಲ್ಲ.
ಅವರು ಮಾಡ್ತಾರೆ ಬಿಡ್ರಿ. ಊರ್ ಹೊರಗ್ ಮಾಡಿದ್ರೆ ಅದು ಮಾಡೋದು ಬೆಟರ್, ಮಾಡೇ ಬೇಡದು ಮಾಡಿ ನೀವು.
ಅವ್ರಿಗೆ ಇದು ಅದ. ಒಂದ್ಸಲ
ಪ್ರಯತ್ನ ಮಾಡ್ತೀನಿ ನಿಮ್ಗೆ 100% ಕೊಡಿರಿ, ಅವರೇ ಮಾಡ್ಕೊಡ್ತಾರೆ.
ಈಗ ವಿಎಗೆ ಕರೆದೇನೋ ಇಲ್ಲ ಸರ್, ಇದು ಅದು ಗೌಡನ ಅದು ರಿಪೋರ್ಟ್ ತಗೊಂಡು ನೀವು ಏನಾರ ಮಾಡಿ ಮಾಡಿಸ್ಕೊಡ್ತೀವಿ. ನಾವು ಹೇಳಲ್ಲೇ ಮುಚ್ಚಿ ಮಾತಾಡ್ರಿ, ಅದ್ರ ಬಗ್ಗೆ ಏನಾರ ಮಾತಾಡ್ರಿ.
ತಮ್ಮ, ದಯವಿಟ್ಟು ನಾವೇ ಹೋಗಿ ಭಯ ಭಕ್ತಿಯಿಂದ ನೀವು ಅಲ್ಲಿಂದ ತೆಗೀರಿ, ಇಲ್ಲಿಂದ ನಾವು ಇದು ಮಾಡ್ತೇವೆ ತಮ್ಮ. ಆಯ್ತಾ ಗೌತಮ್? Thank you so much, thank you, thank you.
भरोसा करके हम लोग ये कर रहे हैं।